ನೋಡ್ರಿ, ಯಾವುದೇ ಕಲರ್ ಕೂಡಿಸಿಲ್ಲ, ಬರೇ ಮೂರೇ ಮೂರು ಪದಾರ್ಥದಿಂದ ಫೇಸ್ ಪ್ಯಾಕನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಇದು ಗುಲಾಬ್ ಜಲ್ಲು ಮತ್ತು ಚೆಂಡು ಹೂವು, ಇದು ಅಕ್ಕಿ ಹಿಟ್ಟು ಅಷ್ಟೇ. ಕಡಲೆ ಹಿಟ್ಟನ್ನು ಸೇರಿಸ್ಕೋಬೋದು. ಇದನ್ನು ಹೇಗೆ ತಯಾರಿಸಿದೆ ಅಂತ ತೋರಿಸ್ತೀನಂತ ಬರ್ರಿ. ಇದು ಚೆಂಡು ಹೂವು, ಗುಲಾಬ್ ಜಲ್ಲು, ಅಕ್ಕಿ ಹಿಟ್ಟು, ಮೂರೇ ಮೂರು ಪದಾರ್ಥ. ಮಾರ್ಕೆಟ್ನಲ್ಲಿ ಬೇಕಾದಂಥ ಕ್ರೀಮ್ಗಳು ಸಿಕ್ಕೇ ಸಿಗ್ತಾವೆ, ಆದರೆ ಕೆಮಿಕಲ್ ಮಿಶ್ರಿತ ಇರ್ತಾವಲ್ಲ, ಚರ್ಮಕ್ಕೆ ಹಾನಿ ಆಗ್ಬೋದು. ಇದನ್ನ ಒಂದು ಸರ್ತಿ ನೀವು ಮನೇಲಿ ಮಾಡಿಕೊಂಡು ಟ್ರೈ ಮಾಡಿರಿ ನೋಡೋಣ. ನಾ ಮಾಡಿದ್ದು ಸಾರ್ಥಕ ಆಗ್ತೈತಿ. ಒಂದು ತಿಂಗಳು ಹಚ್ಕೋರಿ. ಕಪ್ಪಗಿರೋರು ಬೇಕಾದಂಗೆ ಶೈನಿಂಗ್ ಬರ್ತದೆ ನಿಮ್ಗೆ. ಬೆಳ್ಳಗಾಗಲಿಲ್ಲ ಅಂತಂದ್ರೂ ಮುಖದ ಚರ್ಮ ಶೈನಿಂಗ್ ಬರ್ತದೆ ಇದನ್ನು ಟ್ರೈ ಮಾಡಿದ್ರೆ. ಬಿಳಿ ಹೂವಿನಿಂದನೂ ಮಾಡ್ಕೋಬೋದು. ಅಂದ್ರೆ ಬಿಳಿ ಅಂತಂದ್ರೆ ಇದು ಈ ಥರ ಕೇಸರಿ ಹೂವಿನಿಂದನೂ ಮಾಡ್ಕೋಬೋದು. ಬಿಳಿ ಹಳದಿ ಇರ್ತದೆ ಅದು, ಇದು ಕೇಸರಿ ಕಲರ್ ಇರ್ತದೆ. ಈ ರೀತಿಯಾಗಿ ನೀವು ಒಂದ್ಸರ್ತಿ ಮನ್ಯಾಗ ಟ್ರೈ ಮಾಡಿರಿ. ಚೆಂಡು ಹೂವಿನ ಚಂದ ಕಲರ ಸಿಗಾಕ್ತಾವ ಈಗ. ಮಳೆಗಾಲ ಅಲ್ರಿ, ಮಳೆಗಾಲ ಬಂದ ಕೂಡಲೇ ಹೂವಿನ ಸೀಸನ್ ಸ್ಟಾರ್ಟ್ ಆಗ್ತದೆ. ಬೇಸಿಗೆ ಒಳಗೆ ಸಿಗ್ತಿರ್ಲಿಲ್ಲ. ಎಷ್ಟು ಚಂದ ಕಲರ್ ಇದು ಚೆಂಡು ಹೂವಿಂದ ಒಂದು ಫೇಸ್ ಪ್ಯಾಕ್ ಅನ್ಬೋದು. ಕ್ರೀಮ್ ಥರನೂ ಬಳಸ್ಬೋದು, ಆದರೆ ಮುಖ ತೊಳ್ಕೊಂಡ ನಂತರ ಒಂದು ಸ್ವಲ್ಪ ಶೈನಿಂಗ್ ಬರ್ತದೆ ನೋಡ್ರಿ. ಕೈ ಹೆಂಗೆ ಬರ್ತದೆ ಈ ರೀತಿಯಾಗಿ ಶೈನಿಂಗ್ ಆಗ್ತದೆ ಮುಖ. ನಾನು ಕೈ ಮ್ಯಾಗ ಹಚ್ಕೊಂಡು ಟ್ರೈ ಮಾಡಿ ತೋರ್ಸೀನಿ ಇದು ಕ್ಯಾಮ್ರಾಕ. ನೀವು ಒಂದು ಸರ್ತಿ ಮನ್ಯಾಗ ಟ್ರೈ ಮಾಡಿರಿ.
ನಮಸ್ಕಾರ ಫ್ರೆಂಡ್ಸ್, ನೋಡ್ರಿ ಇಲ್ಲಿ ನಾನು ಏನು ತೊಗೊಂಡಿದ್ದೀನಿ ಅಂತಂದ್ರೆ ಇದು ಚೆಂಡು ಹೂವು. ಚೆಂಡು ಹೂವಿನಿಂದ ಒಂದು ಫೇಸ್ ಪ್ಯಾಕ್ ಮಾಡೋದನ್ನು ತೋರಿಸ್ತೀನಿ. ಮತ್ತು ಇದಕ್ಕೆ ಏನೇನು ಹಾಕೋತೀನಿ ಅಂತ ತೋರಿಸ್ತೀನಿ. ಇದು ಗುಲಾಬ್ ಜಲ್, ಮಾರ್ಕೆಟಲ್ಲಿ ಸಿಗ್ತದಲ್ಲ ಗುಲಾಬ್ ಜಲ. ಇದು ಅಕ್ಕಿ ಹಿಟ್ಟು, ನುಣ್ಣಗೆ ಗಿರಣಿ ಒಳಗೆ ಬೀಸ್ಕೊಂಡು ಬಂದಂಥ ಅಕ್ಕಿ ಹಿಟ್ಟು. ಕಡಲೆ ಹಿಟ್ಟನ್ನು ಸೇರಿಸ್ಕೋಬೋದು, ಆದರೆ ನಾನೀಗ ಅಕ್ಕಿ ಹಿಟ್ಟು ಅಷ್ಟನ್ನು ತೊಗೊಳಕ್ತೀನಿ. ಇನ್ನು ಚೆಂಡು ಹೂವು, ಮ್ಯಾರಿಗೋಲ್ಡ್ ಅಂತಾರೆ, ಗೇಂದಾ ಫೂಲ್ ಅಂತಾರೆ ಹಿಂದಿ ಒಳಗೆ. ಇದು ಇಷ್ಟನ್ನೇ ಕಟ್ ಮಾಡ್ಕೋಬೇಕು, ಇಷ್ಟನ್ನೇ ನೋಡ್ರಿ, ಇಷ್ಟನ್ನೇ. ಇದು ಹಸಿರತ್ತು, ಇದು ಹಿಂದೆ ಕಪ್ಪಿರೋದು ನಮ್ಗೆ ಬೇಡ. ಮುಖ ಕ್ಲೀನಾಗಿ ಮತ್ತು ಹೊಳಪು ಬರುವಂಥ ಒಂದು ಫೇಸ್ ಪ್ಯಾಕ್ ಇದು. ನಾನು ಇದನ್ನೀಗ ಮಾಡಿ ತೋರಿಸ್ತೇನಂತ. ಈ ಚೆಂಡು ಹೂವನ್ನು ಕಟ್ ಮಾಡಿಕೊಂಡು ಮಿಕ್ಸಿಗೆ ಹಾಕ್ಕೊಂಡು ಇದು ಒಂದು ಚಮಚ ಹಾಕೋತೀನಿ. ಇದು ಒಂದು ಚಮಚದಷ್ಟಷ್ಟ ಹಾಕೋತೀನಿ. ಒಂದು 5-6 ಚೆಂಡು ಹೂವನ್ನು ತೊಗೊಂಡಿದ್ದೀನಿ. ಹಿಂದಿ ಒಳಗೆ ಗೇಂದಾ ಫೂಲ್ ಅಂತಾರೆ, ಇಂಗ್ಲೀಷ್ನೊಳಗೆ ಮ್ಯಾರಿಗೋಲ್ಡ್ ಅಂತಾರೆ, ನಾವು ಚೆಂಡು ಹೂವು ಅಂತೀವಿ. ಹಳದಿ ಕಲರ್ನು ಇರ್ತಾವ, ಈ ಕಲರ್ನು ಇರ್ತಾವ, ಹಳದಿನೂ. ನೀವು ಹಳದಿನಾದರೂ ತೊಗೋಬೋದು, ಇದು ಕೇಸರಿನಾದರೂ ತೊಗೋಬೋದು. ಇದಕ್ಕೆ ನಾನೇನು ಮತ್ತೇನು ಕಲರ್ ಕೂಡ್ಸಂಗಿಲ್ಲ. ಕಲರ್ ಕೂಡಿಸ್ಲಾರ್ದನ ಇದು ಯಾವ ರೀತಿ ಕಲರ್ ಬರ್ತದ ರುಬ್ಬಿದ್ರೆ. ನಾನು ಮತ್ತು ನೀರು ಹಾಕಂಗಿಲ್ಲ, ನೀರು ಹಾಕಬಾರ್ದು ಇದಕ್ಕೆ. ನೀರು ಹಾಕ್ಲಾರ್ದನ ಫೇಸ್ ಪ್ಯಾಕ್ ಮಾಡೋದನ್ನು ತೋರಿಸ್ತೀನಂತ. ಡೈಲಿ ನೀವು ಮುಖಕ್ಕೆ, ಕೈಗೆ, ಕುತ್ತಿಗೆ ಭಾಗ ಎಲ್ಲೆಲ್ಲಿ ಕಪ್ಪು ಇರ್ತದ ಅಲ್ಲೆಲ್ಲ ಹಚ್ಕೊಂಡ್ರೆ ಬೆಳ್ಳಗಾಗ್ತದೆ, ಸ್ವಲ್ಪ ಹೊಳಪು ಬರ್ತದೆ ಚರ್ಮ. ಮತ್ತು ಕಪ್ಪು ಕಲಿ ಏನಾರು ಇದ್ರೆ ಮುಖದ ಮೇಲೆ ಅವೆಲ್ಲ ಕ್ಲೀನಾಗಿ ಹೋಗ್ಬಿಡ್ತಾವೆ. ಇದರಿಂದ ಒಂದು ಫೇಸ್ ಪ್ಯಾಕ್ ಮಾಡೋದನ್ನು ತೋರಿಸ್ತೀನಿ. ಇದು ಮಾರ್ಕೆಟ್ನಲ್ಲಿ ಸಿಗುವಂಥ ಗುಲಾಬ್ ಜೆಲ್ಲನ್ನು ಹಾಕೋತೀನಿ ನಾನು. ಈಗ ಈ ಜಾರಿಗೆ ಸ್ವಲ್ಪ ಸ್ವಲ್ಪ ಹಾಕೊಂಡಿದ್ದೀನಿ. ಕರೆಂಟ್ ಹೋಗ್ಬಿಡ್ತು, ಕರೆಂಟು ಹೋದ ಕೂಡಲೇ ಅದಕ್ಕೆ ರುಬ್ಬೋದಕ್ಕಾಗಲಿಲ್ಲ. ಅದಕ್ಕೆ ಈಗ ಮತ್ತೆ ನಾನು ಮಾಡಿ ತೋರಿಸ್ತಾ ಇದ್ದೀನಿ. ಮತ್ತೆ ಒಂದು ಹೂವು ಹಾಕ್ಕೊಂಡಿದ್ದೀನಿ. ಫಸ್ಟಿಗೆ ಒಂದು 4 ಹೂವು ಹಾಕ್ಕೊಂಡಿದ್ದೀನಿ. ಒಂದು ಚಮಚದಷ್ಟು ಅಕ್ಕಿ ಹಿಟ್ಟು ಹಾಕ್ಕೊಂಡಿದ್ದೀನಿ. ಈಗ ಇನ್ನೊಂದು ಸ್ವಲ್ಪ ಗುಲಾಬ್ ಜೆಲ್ ಹಾಕೋತೀನಿ. ಇದು ಗುಲಾಬ್ ಜೆಲ್ ಹಾಕಿ ರುಬ್ಬಿ ತೋರಿಸ್ತೀನಂತ. ನೋಡ್ರಿ, ನಾನು ಇದ್ರ ಮೇಲಿನ ಕ್ಯಾಪನ್ನು ತಕ್ಕೊಂಡ್ಬಿಟ್ಟೆ. ಈಗ ಬೋಲ್ ಹಾಕೊಂಡಿದ್ದೆ, ಅದು ಅಷ್ಟೊಂದು ಬೀಳಂಗಿಲ್ಲ. ಇದ್ರೊಳಗೆ ನಮ್ಗೆ ಎಷ್ಟು ಬೇಕಷ್ಟು ಕ್ವಾಂಟಿಟಿಗೆ ನೋಡಿಕೊಂಡು ಅರ್ಧನಾದರೂ ಹಾಕ್ಕೊಳ್ಳಿ, ಸ್ವಲ್ಪ ಅದಕ್ಕಿಂತ ಕಡಿಮೆನಾದರೂ ಹಾಕ್ಕೊಳ್ಳಿ. ಎಷ್ಟು ಹತ್ತುತ್ತೋ ಅಷ್ಟು ನಮ್ಮ ಅಳತೆಗೆ ತಕ್ಕಂಗೆ ನಾವು ಹಾಕ್ಕೋಬೇಕು. ಇದನ್ನು ಈಗ ನಾನು ರುಬ್ಬಿ ತೋರಿಸ್ತೀನಿ. ನಾನು ಏನೂ ಕಲರ್ ಹಾಕಿಲ್ಲ, ಏನೂ ಹಾಕಿಲ್ಲ. ಈ ಹೂವಿನಿಂದನೇ ಮಾಡಿದ್ದು ಫೇಸ್ ಪ್ಯಾಕ್ ನೋಡಿ. ಮೂರೇ ಮೂರು ಸಾಮಗ್ರಿ.
ಈಗ ರುಬ್ಬಿ ತೋರಿಸ್ತೀನಿ. ಅರ್ಧ ರುಬ್ಬಿದ್ದೆ, ಕರೆಂಟ್ ಹೋಗ್ಬಿಟ್ಟು ಅದಕ್ಕೆ ವಿಡಿಯೋ ನಿಂತು ಬಿಟ್ಟಿತ್ತು ಹಾಗೆ. ಅದಕ್ಕೆ ಇದನ್ನು ಹಚ್ಕೊಳ್ಳೋ ಮುಂದೆ ಮುಖನ ಕ್ಲೀನಾಗಿ ತೊಳ್ಕೊಂಡು ಒಂದು 15-20 ನಿಮಿಷ ಮುಖಕ್ಕೆ ಹಚ್ಕೊಂಡು ಸ್ವಲ್ಪ ಆರಿದ ಮೇಲೆ, ಅಂದರೆ ಟೈಟ್ ಆಗ್ತದೆ ಅದು. ಈಗ ಸ್ಕಿನ್ ಜೋತ್ ಬೀಳೋದು, ಯಾವ ಏನು ಇದು ಆಗ್ತಾವಲ್ಲ, ಗೆರೆ ಗೆರೆ ಆಗೋದು, ಅದು 35ರ ನಂತರ, 40ರ ನಂತರ, 40 ವಯಸ್ಸಿನವ್ರಿಗೆ ಅದು ಇದು ಒಳ್ಳೆ ರೆಮಿಡಿ ನೋಡಿರಿ. ಸಣ್ಣವರು ಹಚ್ಕೋಬೋದು, ಕಲರ್ ಮಾತ್ರ ಮಸ್ತಾಗೆ ಆಗ್ತದೆ ಇದು. ಇದನ್ನೀಗ ರುಬ್ಕೊಂಡು ತೊಗೋತೀನಿ ನೋಡಿರಿ ನೀವು. ನುಣ್ಣಗೆ ಹೆಂಗೆ ಕಲರ್ ಬರ್ತದೆ ನೋಡಿರಿ. ನುಣ್ಣಗೆ ರುಬ್ಕೊಂಡ್ಬಿಟ್ರೆ ಎಷ್ಟು ಚೆನ್ನಾಗಿರುವ ಫೇಸ್ ಪ್ಯಾಕ್ ರೆಡಿ ಆಗ್ತದೆ. ಈಗ ಇದನ್ನು ನಾನು ಚಿಕ್ಕ ಡಬ್ಬಿಗೆ ಹಿಂಗೆ ತುಂಬ್ಕೊಂಡು ಇಟ್ಕೊಂಡ್ಬಿಟ್ರೆ ಸ್ನಾನ ಮಾಡೋ ಮುಂದೆ ಒಂದು ಅರ್ಧ ಗಂಟೆಗಿಂತ ಮುಂಚೆ, ಒಂದು 10-15 ನಿಮಿಷ ಆದ್ರೂ ಮುಂಚೆ ಹಚ್ಕೊಂಡು ಸ್ವಲ್ಪ ಡ್ರೈ ಆದ ತಕ್ಷಣ ಸ್ನಾನ ಮಾಡಿಬಿಡ್ಬೇಕು. ಇಲ್ಲ ಸ್ನಾನ ಮಾಡುವಾಗ ಆಗಲಿಲ್ಲ ಅಂತಂದ್ರೆ ಆಮೇಲಾದರೂ ನಿಮ್ಗೆ ಯಾವಾಗ ಟೈಮ್ ಸಿಗ್ತದೋ ಆವಾಗ ಈ ರೀತಿಯಾಗಿ ಮುಖನ ಕ್ಲೀನಾಗಿ ತೊಳ್ಕೊಬೇಕು. ನಾ ಕೈಗೆ ಹಚ್ಕೊಂಡು ಟ್ರೈ ಮಾಡಿ ತೋರಿಸ್ತೀನಿ ನೋಡಿರಿ. ಕಲರ್ ಎಷ್ಟು ಮಸ್ತ್ ಬರ್ತದೆ. ಒಂದು 10-15 ನಿಮಿಷ ಡ್ರೈ ಆಗಾಕ್ ಬಿಡ್ಬೇಕು ಇದನ್ನು. ಮುಖ ಹೊಳಿತದ ನೋಡ್ರಿ. ಇದಕ್ಕೆ ಸ್ವಲ್ಪ ಬಾದಾಮ್ ಆಯಿಲ್ ಆದ್ರೂ ಸೇರಿಸ್ಕೋಬೋದು. ಬಾದಾಮ್ ಆಯಿಲ್ ಆದರೆ ನನ್ನ ಕಡೆ ಇದ್ದಿದ್ದಿಲ್ಲ ಬಾದಾಮ್ ಆಯಿಲು. ನೋಡಿರಿ, ಇದೇ ಬರೀ ಇದೇ ಅಷ್ಟು ಆದ್ರೂ ಎಷ್ಟು ಶೈನಿಂಗ್ ಬಂದಂಗೆ ಆಗ್ತೈತಿ. ಇದನ್ನು ತೊಳೆದ್ಬಿಟ್ಟು ತೋರಿಸ್ತೀನಿ ನಾನು. ನೋಡಿರಿ ಎಷ್ಟು ಕ್ಲೀನ್ ಅನ್ನಿಸ್ತದೆ ಚರ್ಮ. ಮುಖದ ಚರ್ಮ ಅಂತೂ ಇನ್ನೂ ಹೊಳಿತದೆ. ಈ ಕಡೆ ಬೆರಳುಗಳಿಗೆ ಹಚ್ಕೊಂಡಿಲ್ಲ, ಇದ್ರ ಕಲರ್ ನೋಡ್ರಿ, ಈ ಕಲರ್ ನೋಡ್ರಿ. ಇದು ಮುಂಗೈ ಅಂತಾರಲ್ಲ, ಮುಂಗೈಗೆ ಹಚ್ಕೊಂಡಿದ್ದೆ ನಾನು. ಒಂದು 2 ನಿಮಿಷನ 5 ನಿಮಿಷನೂ ಆಗಿಲ್ಲ, 2-3 ನಿಮಿಷ ಅಷ್ಟೇ ಇಟ್ಕೊಂಡಿದ್ದೆ. ಆದರೆ ಡ್ರೈ ಆಗಾಕ ಬಿಡ್ಬೇಕು ಸ್ವಲ್ಪ ಹೊತ್ತು. ವಿಡಿಯೋ ತುಂಬ ದೊಡ್ಡದಾಗ್ತದೆ ಅಂತ ಹೇಳಿಸಿಂದ ನಾನು ಬೇಗ ತೊಳ್ಕೊಂಡು ತೋರಿಸಿದೆ ನಿಮಗೆ. ನೀವು ಒಂದು ಸರ್ತಿ ಈ ಚೆಂಡು ಹೂವಿನಿಂದ ಈ ರೀತಿಯಾದ ಫೇಸ್ ಪ್ಯಾಕನ್ನು ಮಾಡ್ಕೊಳ್ರಿ. ಒಂದು ವಾರಕ್ಕಾಗುವಷ್ಟು ನಾವು ಮಾಡ್ಕೊಂಡು ಇಟ್ಕೋಬೋದು. ಇದಕ್ಕೆ ಬಾದಾಮಿ ಎಣ್ಣೆನೂ, ಬಾದಾಮ್ ಆಯಿಲ್ ಅಂತಾರಲ್ಲ, ಆಲ್ಮಂಡ್ ಆಯಿಲ್, ಅದನ್ನು ಸೇರಿಸ್ಕೋಬೋದು ಹಚ್ಕೊಳ್ಳೋ ಮುಂದೆ. ನೋಡಿರಿ, ನೀವು ಒಂದು ಸರ್ತಿ ಟ್ರೈ ಮಾಡಿರಿ ಮನೆಯಲ್ಲೇ. ನನ್ನ ವಿಡಿಯೋಗಳು ಫಸ್ಟ್ ಟೈಮ್ ಯಾರು ನೋಡ್ತಿರ್ತೀರ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಚೆಂಡು ಹೂ ಅಂತೂ ಈಸಿಯಾಗಿ ಸಿಗ್ತಾವೆ ಮಾರ್ಕೆಟಲ್ಲಿ. ನೀವು ಈ ಸರ್ತಿ ಈ ರೀತಿಯಾಗಿ ಒಂದು ಸರ್ತಿ ಟ್ರೈ ಮಾಡಿರಿ, ನೋಡಿರಿ, ಪ್ರಯೋಗ ಮಾಡಿ. ನಾನು ಮಾಡೀನಿ, ನಾ ಮಾಡಿ ಒಂದು ತಿಂಗಳು ಹಚ್ಕೊಂಡು ನೋಡಿದೆ ನಾನು. ಮತ್ತು ಈಗ ಇವು ಚೆಂಡು ಹೂವು ಸಿಗಾಕತ್ತಾವ ಮಾರ್ಕೆಟ್ನಾಗ, ತಂದು.
ವಿಡಿಯೋ ಮಾಡಿ ತೋರಿಸ್ಬೇಕು ಅಂತ ತೋರಿಸಿದೆ. ನನ್ನ ಮೇಲೆ ನಾನೇ ಪ್ರಯೋಗ ಮಾಡ್ಕೊಂಡಿದ್ದೀನಿ. ಚಳಿಗಾಲಕ್ಕೆ ಮಾಡ್ಕೊಂಡ್ರಂತೂ ಇನ್ನೂ ಒಳ್ಳೇದಿರ್ತದೆ ನೋಡ್ರಿ. ಚರ್ಮ ಒಡೆದು ಸುಕ್ಕುಗಟ್ಟಿರ್ತದಲ್ಲ, ಅವಾಗ ಮಾಡ್ಕೋಬೇಕು. ಸ್ವಲ್ಪ ಆಯಿಲ್ ಸೇರಿಸ್ಬೇಕು ಇದ್ರೊಳಗೆ. ಕೊಬ್ಬರಿ ಎಣ್ಣೆ ಆದರೂ ಸೇರಿಸ್ಬೇಕು, ಇಲ್ಲ ಆಲ್ಮಂಡ್ ಆಯಿಲ್, ಬಾದಾಮಿ ಎಣ್ಣೆ ಅಂತಾರಲ್ಲ, ಅದನ್ನಾದರೂ ಸೇರಿಸ್ಬೋದು. ನಾವು ಇದನ್ನು ಒಂದು ಗಾಜಿನ ಬಾಟಲ್ಗೆ ತಕ್ಕೊಂಡಿಟ್ಕೋತೀನಿ ಈಗ. ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.